ಕಾರ್ಮಿಕರ ಕಾರ್ಡ್, ಲೇಬರ್ ಕಾರ್ಡ್. ಈ ಲೇಬರ್ ಕಾರ್ಡನ್ನು ಯಾರೆಲ್ಲ ಪಡೆಯಬಹುದು ಅಂದರೆ ಯಾವೆಲ್ಲ ವ್ಯಕ್ತಿಗಳು, ಯಾವ ಕೆಲಸವನ್ನು ಮಾಡುವಂತಹ ವ್ಯಕ್ತಿಗಳು ಈ ಒಂದು ಲೇಬರ್ ಕಾರ್ಡನ್ನು ಪಡೆಯಬಹುದು. ಈ ಲೇಬರ್ ಕಾರ್ಡನ್ನು ತೆಗೆದುಕೊಳ್ಳಬೇಕಂದ್ರೆ, ಅರ್ಜಿ ಹಾಕಬೇಕಾದ್ರೆ ಯಾವೆಲ್ಲ ನಮ್ಮ ದಾಖಲಾತಿಗಳು ನಮ್ಮ ಹತ್ರ ಇರಬೇಕಾಗತ್ತೆ. ಅದೇ ರೀತಿ ಈ ಲೇಬರ್ ಕಾರ್ಡ್ ಮಾಡಿಸುವುದರಿಂದ ಕರ್ನಾಟಕ ಸರ್ಕಾರದಿಂದ ಯಾವೆಲ್ಲ ಸವಲತ್ತುಗಳು ನಮಗೆ ಸಿಗುತ್ತದೆ. ಅದೇ ರೀತಿ ಕಾರ್ಮಿಕರ ಅಲ್ಲದವರು ಕೂಡ ಈ ಬಹಳಷ್ಟು ಜನ ಈ ಲೇಬರ್ ಕಾರ್ಡನ್ನು ಮಾಡಿಸಿಕೊಂಡಿದ್ದಾರೆ. ಅಂತಹ ವ್ಯಕ್ತಿಗಳಿಗೆ ಕರ್ನಾಟಕ ಸರ್ಕಾರದಿಂದ ಯಾವ ರೀತಿಯ ಶಿಕ್ಷೆ ಮತ್ತು ಎಷ್ಟು ರೂಪಾಯಿಗಳ ದಂಡವನ್ನು ವಿಧಿಸಲಾಗುತ್ತೆ, ಈ ಎಲ್ಲ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ವಿಡಿಯೋ ಸ್ಟಾರ್ಟ್ ಮಾಡೋಣ ರೀ. ಈ ಲೇಬರ್ ಕಾರ್ಡ್ ಅನ್ನೋದು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿ ಅಂತೇಳಿ ಒಂದು ಮಂಡಳಿ ಐತ್ರಿ ಕರ್ನಾಟಕ ಸರ್ಕಾರದಲ್ಲಿ. ಈ ಒಂದು ಕಟ್ಟಡ ಮತ್ತು ಇತರೆ ನಿರ್ಮಾಣ ಮಂಡಳಿಯಿಂದ ಈ ಲೇಬರ್ ಕಾರ್ಡ್ ಅನ್ನೋದನ್ನು ಇಶ್ಯೂ ಮಾಡ್ತಾರೆ. ಈ ಲೇಬರ್ ಕಾರ್ಡನ್ನು ಪಡಿಬೇಕಂದ್ರೆ ನಾವು ಯಾವೆಲ್ಲ ಕೆಲಸದಲ್ಲಿ ತೊಡಗಿರಬೇಕು ಅಂದರೆ ಯಾವ ಕೆಲಸದಲ್ಲಿ ತೊಡಗಿದಂತಹ ವ್ಯಕ್ತಿಗಳಿಗೆ ಈ ಒಂದು ಲೇಬರ್ ಕಾರ್ಡನ್ನು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದಿಂದ ನೀಡಲಾಗತ್ತೆ. ಅದನ್ನು ನೋಡೋಣ್ರಿ. ಫಸ್ಟಿಗೆ ಯಾವೆಲ್ಲ ವರ್ಕ್ ಮಾಡ್ತಿರ್ಬೇಕಂದ್ರೆ ಇಲ್ಲೇ ಕೊಟ್ಟಿದ್ದೆ ನೋಡ್ರಿ, ಬಹಳಷ್ಟು ವರ್ಕ್ ಇದಾವ್ರಿ, ಒಂದು ಎರಡು ಅಂತಿಲ್ಲ. ನಿರ್ಮಾಣ ಮಾಡುವಂಥದ್ದು, ನಿರ್ಮಾಣ ಅಂದರೆ ಒಂದು ಬಿಲ್ಡಿಂಗನ್ನು ಕನ್ಸ್ಟ್ರಕ್ಷನ್ ಮಾಡುವಾಗ ಯಾವೆಲ್ಲ ವರ್ಕನ್ನ, ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ಬೇಕಂದ್ರೆ ಏನೆಲ್ಲ ಹೆಲ್ಪ್ ಮಾಡ್ತಾರಲ್ಲ ಅವರೆಲ್ಲ ಬರ್ತಾರೆ ರೀ. ಅದಲ್ಲದೆ ಬಿಲ್ಡಿಂಗ್ ಅಲ್ಲದೆ ಮತ್ತಿಲ್ಲಿ ರಿಪೇರಿ ಅಂತೇಳಿ, ಬೀದಿಗಳಂತೇಳಿ, ಕಟ್ಟಡಗಳಂತೇಳಿ, ರೈಲ್ವೆ ಪ್ಲಾಟ್ಫಾರ್ಮ್ಗಳಂತೇಳಿ, ಟ್ರಾನ್ಸ್ಮಿಸ್ಟರ್, ನೀರಿನ ನೀರಾವರಿ ಚರಂಡಿಗಳಂತೇಳಿ, ನೌಕಾ ಕಾಮಗಾರಿ ಅಂತೇಳಿ, ಇದೇ ರೀತಿ ಬಹಳಷ್ಟು ಅದಾವ್ರಿ. ಇದ್ರಾಗ ನೋಡ್ಕೊರಿ, ನೀವು ಯಾವ ವರ್ಕ್ ಮಾಡ್ತಾ ಇದ್ರಲ್ಲ ಆ ವರ್ಕ್ ಏನಾದರೂ ಇದರಲ್ಲಿ ಇತ್ತಂದರೆ ನೀವು ಹಿಂದೆ ನಿಮ್ಮ ನಿಯರೆಸ್ಟ್ ಇರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ, ನಾವು ಇಲ್ಲಿ ಮುಂದೆ ಹೇಳ್ತೇವೆ ರೀ ಯಾವೆಲ್ಲ ಡಾಕ್ಯುಮೆಂಟ್ಸ್ ರಿಕ್ವೈರ್ಮೆಂಟ್ ಐತೆ ಅಂತೇಳಿ. ಆ ಡಾಕ್ಯುಮೆಂಟ್ಸನ್ನು ತೊಗೊಂಡೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ವಿತಿನ್ 45 ಡೇಸ್ ಒಳಗೆ, 45 ದಿನಗಳಲ್ಲಿ ಈ ಲೇಬರ್ ಕಾರ್ಡನ್ನು ಆರಾಮವಾಗಿ ಪಡೆಯಬಹುದಾಗಿತ್ತು ರೀ. ಆ ಲೇಬರ್ ಕಾರ್ಡನ್ನು ಪಡೆಯೋದ್ರಿಂದ ನಿಮಗೆ ಬಹಳಷ್ಟು ಯೂಸ್ಫುಲ್ ಐತ್ರಿ, ಸವಲತ್ತುಗಳು ಭಾಳ ಅದಾವೆ ರೀ ಕರ್ನಾಟಕ ಸರ್ಕಾರದಿಂದ. ಅವು ಏನಂತೂ ನೋಡೋಣ ರೀ. ಫಸ್ಟಿಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕಂದ್ರೆ first of all Aadhaar card ಬೇಕು ರೀ, ಕಾರ್ಮಿಕರ ಆಧಾರ್ ಕಾರ್ಡ್ ರೀ. ಮತ್ತು ನಾಮಿನಿ ಅಂದ್ರೆ ಅವರ ಗಂಡ ಅಥವಾ ಹೆಂಡತಿ, ಮಕ್ಕಳ ನಾಮಿನಿ ಅಂದ್ರೆ ಅವ್ರು ಮಾಡ್ಬೋದು, ಎಲ್ಲರದು ಆಧಾರ್ ಕಾರ್ಡ್ ಕೊಡ್ಬೇಕು ರೀ. ನೆಕ್ಸ್ಟ್ ಐತಲ್ಲ ಬ್ಯಾಂಕ್ ಪಾಸ್ಬುಕ್, ಲೇಬರ್ ಯಾರು ಇರ್ತಾರಲ್ಲ ಅವ್ರ ಬ್ಯಾಂಕ್ ಪಾಸ್ಬುಕ್ಕು. ಅದಲ್ಲದೆ 90 ಡೇಸ್ ವರ್ಕಿಂಗ್ ಸರ್ಟಿಫಿಕೇಟ್, ನೀವು ಯಾವ ಒಂದು ಬಿಲ್ಡಿಂಗ್ನಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ ಅಲ್ಲಿದ ಓನರಿಂದ ಇದು 90 ಡೇಸ್ ವರ್ಕಿಂಗ್ ಸರ್ಟಿಫಿಕೇಟ್ನ ತೊಗೋಬೇಕು. ಅದಲ್ಲದೆ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂತ ಒಂದು ಫಾರ್ಮೇಟ್ ಐತ್ರಿ, ಆ ಫಾರ್ಮ್ನ ತೊಗೊಂಡು ಅದನ್ನು ಇವನ್ನೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ನಿಮ್ಮ ಒಂದು ನಿಯರೆಸ್ಟ್ ಇರುವಂಥ ಆನ್ಲೈನ್ ಸೆಂಟರ್ಗೆ ವಿಸಿಟ್ ಮಾಡ್ಬೇಕು ರೀ. ಈ ಲೇಬರ್ ಕಾರ್ಡ್ ಮಾಡಿಸೋದ್ರಿಂದ ನಿಮಗೆ ಯಾವೆಲ್ಲ ಸವಲತ್ತುಗಳು ಸಿಗುತ್ತೆ? ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ ಪಿಂಚಣಿ ಸೌಲಭ್ಯ ಅಂತ ಐತ್ರಿ.
ಈ ಪಿಂಚಣಿ ಸೌಲಭ್ಯ ಯಾರಿಗೆ ಅಂದರೆ ಮಿನಿಮಮ್ 3 ವರ್ಷ ವರ್ಕ್ ಮಾಡಿರ್ಬೇಕು ರೀ. ಅವರು ಲೇಬರ್ ಡಿಪಾರ್ಟ್ಮೆಂಟ್ ಅವರು ವರ್ಕ್ ಮಾಡ್ತಿರ್ತಾರೆ, 60 ಇಯರ್ಸು ವರ್ಕ್ ಮಾಡಿರ್ತಾರೆ. ಬಟ್ ಇಲ್ಲೇ ಕಟ್ಟಡ ಮತ್ತು ಇತರ ನಿರ್ಮಾಣ ಮಂಡಳಿ ಐತಲ್ಲ, ಈ ಮಂಡಳಿ ಒಳಗೆ ರಿಜಿಸ್ಟರ್ ಆಗಿ 3 ವರ್ಷ ಆಗಿರ್ಬೇಕು ರೀ. ಅವರು ರಿಜಿಸ್ಟರ್ಡ್ ಪರ್ಸನ್ ಇರ್ಬೇಕು ರೀ. ಅವ್ರು 3 ವರ್ಷ ಆಗಿತ್ತಂದರೆ ಅವ್ರಿಗೆ 60 ವರ್ಷ ಆದಮೇಲೆ 1,000ದಂಗೆ ಅವರು ಇರುವವರೆಗೂ ಅವ್ರಿಗೆ ಪಿಂಚಣಿ ಸಿಗುತ್ತೆ ರೀ. ಅದಲ್ಲದೆ ಅವ್ರ ಕಾಯಿಲೆ ಹೊಂದಿ ಅಥವಾ 60 ವರ್ಷ ಆಗಿಲ್ಲ ಬಿಫೋರೇ ಅವ್ರಿಗೇನಾದರೂ ಕನ್ಸ್ಟ್ರಕ್ಷನ್ ವರ್ಕ್ ನಡೆದಾಗ ಏನಾದರೂ ಆಕ್ಸಿಡೆಂಟಲಿ ಏನಾದರೂ ಇಶ್ಯೂ ಆಗಿ ಅವ್ರು ಏನಾರ ಅಂಗವಿಕಲರಾದರೆ ಅವ್ರಿಗೆ 1,000 ರೂಪಾಯಿ ಮಟ್ಟ ದುರ್ಬಲತೆ ಪೆನ್ಷನ್ ಅಂತೇಳಿ ಕೊಡ್ತಾ ಹೋಗ್ತಾರೆ ರೀ. ಅದಲ್ಲದೆ 2 ಲಕ್ಷ ರೂಪಾಯಿ ಮಟ್ಟ ಅವ್ರಿಗೆ ಹೆಲ್ಪ್ ಕೂಡ ಮಾಡ್ತಾರೆ ಈ ಮಂಡಳಿಯಿಂದ. 2 ಲಕ್ಷವರೆಗೆ ಸಹಾಯಧನವನ್ನು ನೀಡ್ತಾರೆ ರೀ. ಅದಲ್ಲದೆ ಇವ್ರಿಗೆ ಐತಲ್ಲ ಶ್ರಮ ಸಾಮರ್ಥ್ಯ ಅಂಥೇಳಿ ಟ್ರೈನಿಂಗ್ ಕಿಟ್ 20,000ದ ಮಟ್ಟ ಟ್ರೈನಿಂಗ್ ಕಿಟ್ಟನ್ನು ಕೊಡ್ತಾರೆ. ಅದಲ್ಲದೆ ಕಾರ್ಮಿಕರ ಗೃಹಭಾಗ್ಯ ಅಂತೇಳಿ 2 ಲಕ್ಷದ ಮಟ್ಟ ಮುಂಗಡ ಹಣದ ಸೌಲಭ್ಯ ಕೊಡ್ತಾರೆ. ಅದಲ್ಲದೆ ಹೆರಿಗೆ ಭಾಗ್ಯ ಅಂತೇಳಿ ಹೆಣ್ಣು ಮಕ್ಕಳು ಯಾರೇ ಹೆಣ್ಣು ಮಕ್ಕಳ ಕಾರ್ಮಿಕರು ಇರ್ತಾರಲ್ಲ ಅವ್ರಿಗೆ ಐತಲ್ಲ 50,000 ಮಟ್ಟ ಐತಲ್ಲ ಒಂದು ಫಸ್ಟ್ 2 ಮಕ್ಕಳಿಗೆ ಅಂದರೆ 2 ಡಿಲೆವರಿಗೆ ರೊಕ್ಕ ಹಣವನ್ನು ಹಾಕ್ತಾರೆ ರೀ. ಅದಲ್ಲದೆ ಅಂತಕ್ರಿಯೆ ವೆಚ್ಚ ಅಂತೇಳಿ ಡೆತ್ ಆಗಿರ್ತಾರಲ್ಲ, ಈ ಲೇಬರ್ ಕಾರ್ಡಿದ್ದು ಯಾರು ಡೆತ್ ಹಾಕಿರಲ್ಲ ಅವ್ರಿಗೆ ಐತಲ್ಲ 50,000 ರೂಪಾಯಿ ಮತ್ತು 4,000 ರೂಪಾಯಿ ಎಷ್ಟು ಅಮೌಂಟನ್ನು ಅವರು ಮಂಡಳಿಯಿಂದ ಹಾಕ್ತಾರೆ ರೀ. ಇದಲ್ಲದೆ ಐತಲ್ಲ ಶೈಕ್ಷಣಿಕ ಸಹಾಯಧನ ಅಂತೇಳಿ ಸ್ಕಾಲರ್ಶಿಪ್ನ ಕೊಡ್ತಾರೆ ರೀ. ಸ್ಕಾಲರ್ಶಿಪ್ ಐತಲ್ಲ 1, 2, 3 1ನೇ 2ನೇ 3ನೇವರಿಗೆ 2,000, ಅದಲ್ಲದೆ 4, 5, 6ನೇ ತರಗತಿಯವರಿಗೆ 3,000, 7, 8 ಓದುತ್ತಿರೋರಿಗೆ 4,000. ಇದೇ ರೀತಿ ಐತಲ್ಲ ಸೆಕೆಂಡ್ PU ಓದುವಂಥ ವಿದ್ಯಾರ್ಥಿಗಳಿಗೆ 8,000 ಮಟನೂ ಸ್ಕಾಲರ್ಶಿಪ್ ಕೊಡ್ತಾರೆ ರೀ. ಅದಲ್ಲದೆ ITI diploma ಉತ್ತೀರ್ಣರಾದಂಥವರಿಗೆ 7,000 ರೂಪಾಯಿ ಮಟ್ಟ ಸ್ಕಾಲರ್ಶಿಪ್ ರೀ. ಅದಲ್ಲದೆ ಡಿಗ್ರಿ ಓದುವಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 10,000 ರೂಪಾಯಿ. ನೆಕ್ಸ್ಟ್ ಸ್ನಾತಕೋತ್ತರ MA, MCom, MSc ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ 20,000 ಮಟ್ಟ ಸಹಾಯ ಇದು ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಎಂಜಿನಿಯರ್ ಇರೋರಿಗೆ 25,000, ಡಾಕ್ಟರ್ ಓದುವಂಥ ವಿದ್ಯಾರ್ಥಿಗಳಿಗೆ 30,000 ರೂಪಾಯಿ. ಈ ಲೇಬರ್ ಕಾರ್ಮಿಕರ ಮಂಡಳಿಯೊಳಗೆ ಯಾರು ರಿಜಿಸ್ಟರ್ ಇರ್ತಾರಲ್ಲ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಸ್ಕಾಲರ್ಶಿಪ್ಪನ್ನು ನೀಡಲಾಗುತ್ತೆ ರೀ. ಅದೇ ಅಲ್ಲದೆ ಪ್ರತಿಭಾವಂತ ಮಕ್ಕಳಿಗೆ ಅಂತೇಳಿ ಈ ರಿಜಿಸ್ಟರ್ ಇರ್ತಾರಲ್ಲ ಈ ಕಾರ್ಮಿಕರ ಮಕ್ಕಳಿಗೆ ಪ್ರತಿಭಾವಂತ ಮಕ್ಕಳಿಗೆ ಎಕ್ಸ್ಟ್ರಾ ಮತ್ತು ಸಹಾಯಧನ ಕೊಡ್ತಾರೆ. SSLC ಒಳಗೆ 75% ತೊಂದವ್ರಿಗೆ 5,000, PUC ಒಳಗೆ 75% ತೊಂದವ್ರಿಗೆ 7,000, ಅದೇ ಅಲ್ಲದೆ ಡಿಗ್ರಿ ಒಳಗೆ 75% ತೊಂದವ್ರಿಗೆ 10,000, ಅದೇ ಅಲ್ಲದೆ PG ಒಳಗೆ 75% ತೊಂದವ್ರಿಗೆ 15,000 ಮಟ್ಟ ಪ್ರೋತ್ಸಾಹ ಧನವನ್ನು ನೀಡ್ತಾರೆ ರೀ ಎಕ್ಸ್ಟ್ರಾ ಇದು. ಮತ್ತು ಅದಲ್ಲದೆ ವೈದ್ಯಕೀಯ ಸಹಾಯಧನವನ್ನು ಕೂಡ ಈ ಕಾರ್ಮಿಕರ ಮಂಡಳಿಯಿಂದ ನೀಡಲಾಗತ್ತೆ ರೀ. ಏನಪ್ಪ ಅಂದರೆ ಅವರ ನೋಂದಾಯಿತ ಕಾರ್ಮಿಕರಿಗೆ ಏನಾದರೂ ತೊಂದರೆ ಆದರೂ ಅಥವಾ ಅವರಿಗೆ ಅವಲಂಬಿತರು ಅಂದರೆ ನಾಮಿನಿ ಇರ್ತಾರಲ್ಲ ಅವ್ರಿಗೇನಾದರೂ ತೊಂದರೆ ಆತಂದ್ರೆ ಇದು ಪರ್ ಡೇ 300 ಹಂಗೆ 10,000 ಮಟ್ಟ ಅಪಘಾತ ಪರಿಹಾರ ಕೊಡ್ತಾರೆ. ಅದಲ್ಲದೆ ಮರಣ ಹೊಂದಿದಲ್ಲಿ 5 ಲಕ್ಷ ಮಟ್ಟ, ಅಂದ್ರೆ ಬೈ ಕನ್ಸ್ಟ್ರಕ್ಷನ್ ವರ್ಕ್ ನಡೆದಾಗ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡುವಾಗ ಆ ಸ್ಥಳದಲ್ಲಿ ಏನಾದರೂ ಅವರು ವ್ಯಕ್ತಿ ಮರಣ ಹೊಂದಿದರೆ ಅವ್ರಿಗೆ 5 ಲಕ್ಷ ಮಟ್ಟ ಸಹಾಯಧನವನ್ನು ನೀಡ್ತಾರೆ ರೀ. ಅದಲ್ಲದೆ ಐತಲ್ಲ ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ ಅಂತೇಳಿ ಈ ಎಲ್ಲ ಇಲ್ಲಿ ಬರ್ತಾವಲ್ರಿ, ಹೃದಯ ರೋಗ, ಕಿಡ್ನಿ ಪ್ರಾಬ್ಲಮ್ ಆಗಿರ್ಬೋದು, ಮೂಳೆ ಪ್ರಾಬ್ಲಮ್ ಆಗಿರ್ಬೋದು, ಈ ರೀತಿ ಐತಲ್ಲ 10 ಹಲವು ಅದಾವ್ರಿ, ಇಲ್ಲಿ ಭಾಳ ಅದಾವ್ರಿ. ಈ ಎಲ್ಲ ಪ್ರಾಬ್ಲಮ್ಗಳಿಗೆ ನೀವು ನಿಮ್ದು ಕಾರ್ಮಿಕರು ಯಾರು ಇರ್ತಾರಲ್ಲ ಅವ್ರಿಗೆ ಆಗಲಿ ಅಥವಾ ಅವರ ಅವಲಂಬಿತರಿಗೆ ಆಗಲಿ ಯಾವುದಾದ್ರೆ ತೊಂದರೆ ಆಗಿತ್ತಂದರೆ ಅವ್ರಿಗೆ ಐತಲ್ಲ 2 ಲಕ್ಷದ ಮಟ್ಟ, 2 ಲಕ್ಷದವರೆಗೂ ಅವರ ಒಂದು ವೈದ್ಯಕೀಯ ವೆಚ್ಚವನ್ನು ಕಾರ್ಮಿಕರ ಮಂಡಳಿಯಿಂದ ನೀಡಲಾಗತ್ತೆ ರೀ. ಅದಲ್ಲದೆ ಮದುವೆ ಸಹಾಯಧನ, ಈಗ ಕಾರ್ಮಿಕರು ಯಾರು ಇರ್ತಾರಲ್ಲ ಕಾರ್ಮಿಕರದ್ದು ಏನಾದರೂ ಮದುವೆ ಆತಂದರೆ ಅವ್ರದ್ದೈತಲ್ಲ 50,000 ಮಟ್ಟ ಸಹಾಯಧನ ನೀಡ್ತಾರೆ ರೀ. ಅಥವಾ ಕಾರ್ಮಿಕರ ಕಾರ್ಡ್ ಹೊಂದಿದಂತಹ ವ್ಯಕ್ತಿಗಳ ಮಕ್ಕಳ ಮದುವೆ ಆತಂದ್ರೆ 2 ಮಕ್ಕಳ ಮದುವೆಗೆ 55,000, ತಲಾ 50,000ದಂಗೆ ಈ ಕಾರ್ಮಿಕರ ಮಂಡಳಿಯಿಂದ ಹಣ ನೀಡಲಾಗತ್ತೆ ರೀ. ಇಷ್ಟೆಲ್ಲ ಸೌಲಭ್ಯಗಳೈತ್ರಿ. ಸೊ ಐತಲ್ಲ ನೀವು ಯಾರೆಲ್ಲ ಕಾರ್ಮಿಕರಿದ್ದಾರಲ್ಲ ಅವರೆಲ್ಲ ನಿಮ್ಮ ನಿಯರೆಸ್ಟ್ ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಬೇಗನೆ ನಿಮ್ಮ ಲೇಬರ್ ಕಾರ್ಡನ್ನು ಮಾಡಿಸ್ಕೊಳ್ಳಿ. ಅದಲ್ಲದೆ ಈಗ ಇಷ್ಟೆಲ್ಲ ಸಹಾಯ ಐತಂಥೇಳಿ ಬಹಳಷ್ಟು ಕಾರ್ಮಿಕರಲ್ಲದವ್ರು ಕೂಡ ಇದನ್ನು ಕಾರ್ಮಿಕರ ಕಾರ್ಡನ್ನ ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ಐತಲ್ಲ ಈ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳುವುದಾಗಿ ಈಗ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಈಗ ಕಾರ್ಮಿಕರ ಸಚಿವರು ಅವರೇ ಇದ್ದಾರಲ್ಲ, ಸೊ ಅವರು ಹೇಳಿದ್ದಾರೆ ಏನಾದರೂ ಮತ್ತೆ ದಂಡನೂ ಹಾಕ್ತೇನೆ ಅಂತೂ ಹೇಳಿದ್ದಾರೆ. ಸೊ ಯಾರು ಕಾರ್ಮಿಕರಿಲ್ಲ ಅವರು ಈ ಲೇಬರ್ ಕಾರ್ಡನ್ನ ಮಾಡ್ಸೋಕೆ ಹೋಗ್ಬೇಡ್ರಿ. ಸೊ ಯಾರೆಲ್ಲ ಕಾರ್ಮಿಕರು ಅಲ್ಲ ಅಂಥವ್ರು ಹೇಳ್ತಲ್ಲ ಈ ಒಂದು ಲೇಬರ್ ಮಂಡಳಿಯೊಳಗೆ ತಾವು ರಿಜಿಸ್ಟರ್ ಆಗಕ್ಕೆ ಹೋಗ್ಬಿಡ್ರಿ. ಇದರಿಂದ ನೀವು ಶಿಕ್ಷೆ ಮತ್ತು ದಂಡನ ಕಟ್ಟಬೇಕಾಗತ್ತೆ ರೀ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕೆ ನಮ್ಮ AMBiKA ONLiNE ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತಿ. ಧನ್ಯವಾದ.